ಹಾಯ್ ಎಲ್ಲರಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ ಇಲ್ಲಿ ನವೋದಯ ಎಕ್ಸಾಮ್ ಸಲುವಾಗಿ ನಾ ಏನು ಮಾಡ್ತಾ ಇದ್ದೀನಪ್ಪ ಅಂದ್ರೆ ಸಾಕಷ್ಟು ಮ್ಯಾಥ್ಸ್ ಕ್ವಶನ್ಸ್ಗಳನ್ನ ಬಿಡಿಸ್ತಾ ಇದ್ದೀನಿ. ಈಗಾಗಲೇ ಸಾಕಷ್ಟು ಮ್ಯಾಥ್ಸ್ ಕ್ವಶನ್ ಪೇಪರ್ಗಳನ್ನು ಅಪ್ಲೋಡ್ ಆಗಿದ್ದಾವೆ. ಅವೆಲ್ಲವೂ ಏನಾಗ್ತಾವಪ್ಪ ಅಂದ್ರೆ ಪ್ಲೇಲಿಸ್ಟ್ ಒಳಗಡೆ ನಿಮ್ಗೆ ಸೀರಿಯಲ್ ಆಗಿ ಸಿಗ್ತಾವೆ. ಸೀರಿಯಲ್ ಆಗಿ ಸಿಗ್ಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನೀವು ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಪ್ಪ ಅಂದ್ರೆ ಎಲ್ಲ ವಿಡಿಯೋಗಳು ಏನಾಗ್ತಾವಪ್ಪ ಅಂದ್ರೆ ನಿಮ್ಗೆ ಸೀರಿಯಲ್ ಆಗಿ ಸಿಗ್ತವೆ. ಹಾಗಾದ್ರೆ ಮ್ಯಾಥ್ಸ್ ಕ್ವಶನ್ಸ್ ಒಳಗಡೆ ಯಾವೆಲ್ಲ ಕ್ವಶನ್ಸ್ಗಳನ್ನ, ಎಲ್ಲವೂ ಕ್ವಶನ್ಸ್ 20 ಕ್ವಶನ್ಸ್ ಇರ್ತಿರ್ತವೆ. 20 ಕ್ವಶನ್ಸ್ಗಳೇನಾಗಿರ್ತವಪ್ಪ ಅಂದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ಒಂದೊಂದು ಚಾಪ್ಟರ್ ಕ್ವಶನ್ಸ್ನ ಕೇಳ್ತಿರ್ತಾನೆ. ಕ್ವಶನ್ಸ್ ಏನಿದೆಪ್ಪ ಅಂದ್ರೆ 1 3 0 9 ಮತ್ತು 7ಗಳನ್ನು ಉಪಯೋಗಿಸಿ ಬರೆಯಬಹುದಾದ ಅತಿ ದೊಡ್ಡ ಸಂಖ್ಯೆ ಅಂತ ಕೇಳಿಲ್ಲವ, ಅತಿ ದೊಡ್ಡ ಬೆಸ ಸಂಖ್ಯೆ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಅತ್ಯಂತ ದೊಡ್ಡ ಬೆಸ ಸಂಖ್ಯೆ ಯಾವುದು ಅಂತ ಕ್ವಶನ್ಸ್ನ ಕೇಳಿದಾಗ ಇಲ್ಲಿ ಕೊನೆಗೆ 0 ಇರೋದ್ರಿಂದ ಇದು ಸಮಸಂಖ್ಯೆ ಆಗ್ತದೆ. ಹೀಗಾಗಿ ಇದು ಅಂತೂ ಆಪ್ಷನ್ಸ್ ಆಗಲ್ಲ. ಒಂದು ಆಪ್ಷನ್ಸ್ ನಾವು ನೇರವಾಗಿ ನೋಡ್ಲಾರನೆ, ಆಪ್ಷನ್ಸ್ ಚೆಕ್ ಮಾಡ್ಲಾರನೆ ಒಂದನ್ನ. ಇನ್ ನೆಕ್ಸ್ಟ್ ಇನ್ಯಾವ ಥರ ನಾವು ತೆಗೆದೊಗಿಬೋದು ಅಂತ ಹೇಳಿ ನೋಡ್ಕೊತ ಬಂದಾಗ ಇಲ್ಲಿ ನೋಡ್ರಿ, ಅತ್ಯಂತ ಬೆಸ ಸಂಖ್ಯೆ ಯಾವುದು ಅಂತ ಗುರುತಿಸಿ ಅಂತ ಹೇಳಿದಾರೆ. ಇವೆಲ್ಲ ಬೆಸ ಸಂಖ್ಯೆ. ಅಲ್ಲೇನು ಹೇಳ್ಯಾರ, ಅವೇ ಸಂಖ್ಯೆಗಳನ್ನು ಉಪಯೋಗಿಸ್ಕೊಂಡು ಏನ್ ಬರೀರಿ, ದೊಡ್ಡ ಸಂಖ್ಯೆ. ಇಲ್ಲಿ ನೋಡ್ರಿ ಸಣ್ಣ ಸಂಖ್ಯೆ ಇದೆ, ಇದು ಆಪ್ಷನ್ಸ್ ಆಗಕ್ಕೆ ಸಾಧ್ಯ ಇಲ್ಲ. ಇಲ್ಲಿ 7 9 ಸಾವಿರದ ಸಾರಿ 97,301 ಅಂತ ಕೇಳ್ತೀವಿ. ಇದು 79,013 ಇದೆ. ಇದು ಆನ್ಸರ್ ಆಗಕ್ಕೆ ಸಾಧ್ಯ ಇಲ್ಲ. ಇಲ್ಲಿ 97,301 ಇದನ್ನ ಅತ್ಯಂತ ದೊಡ್ಡ ಬೆಸ ಸಂಖ್ಯೆ ಆಗಿರ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಈ ಕೆಳಗಿನ ಯಾವ ಸಂಖ್ಯೆಯಿಂದ 4318 ಭಾಗಿಸಿದಾಗ ಭಾಗಲಬ್ಧ 17 ಬರುತ್ತದೆ ಅಂತ ಕ್ವಶನ್ಸ್ ಇದೆ. ಈ ಕೆಳಗಿನ ಯಾವ ಸಂಖ್ಯೆಯಿಂದ 4318 ನಾವು ಭಾಗಿಸಿದಾಗ ಭಾಗಲಬ್ಧ 17 ಬರ್ತದೆ ಅಂತ ಹೇಳಿದ್ದಾರೆ. ಭಾಗಲಬ್ಧ 17 ಬರ್ಬೇಕಪ್ಪ ಅಂದ್ರೆ ನೋಡ್ರಿ, ಇದನ್ನ ಯಾವುದೇ ಈ ಸದ್ದ 4318ಕ್ಕೆ ನಾವೇನು ಮಾಡಕ್ ಬರಂಗಿಲ್ಲ, ಈ 253ಲೇ ನಾವು ಭಾಗ ಮಾಡ್ಕೊತ ಹೋಗೋಕ್ಕಾಗಂಗಿಲ್ಲ. ಅವಾಗ ನಾವು ಏನು ಮಾಡೋಕಪ್ಪ ಅಂದ್ರೆ ಈಸಿಯಾಗಿ 2053 ಇಂಟು ಏನು ಮಾಡೋಕಪ್ಪ ಅಂದ್ರೆ 17 ಮಾಡಿಬಿಡ್ರಿ. 17 ಮಾಡ್ರಾಗ ಭಾಗಲಬ್ಧ 17 ಇದು ಸಂಪೂರ್ಣವಾಗಿ ಒಳ್ಳೆ ಇದೇ ಸಂಖ್ಯೆ ಬರ್ತಪ್ಪ ಅಂದ್ರೆ ಅದು ಭಾಗಲಬ್ಧ 17 ಬಂದೇ ಬರ್ತದೆ. ಇದನ್ನ ಭಾಗಾಕಾರನ ಮಾಡೋದಾಗ್ಲಿಲ್ಲಪ್ಪ ಅಂದ್ರೆ ನಾವೇನು ನೋಡಕಪ್ಪ ಅಂದ್ರೆ ಇಲ್ಲಿ 253 ಇಂಟು 17 ಗುಣಾಕಾರ ಮಾಡಿದಾಗ ಇಷ್ಟು ಬರ್ತಪ್ಪ ಅಂದ್ರೆ ಅದು ಭಾಗಲಬ್ಧ ಆಟೋಮೆಟಿಕ್ ನಮ್ಗೆ ಯಾವ ಸಂಖ್ಯೆ ಅನ್ನೋದು ಗೊತ್ತಾಗ್ತದೆ. 17 ಮೂರು ಎಷ್ಟಪ್ಪ ಅಂದ್ರೆ 17 ಬಗ್ಗೆ 17 17 17 34 17 ಮೂರಲೆ 51 ಅಂತ ಕರಿತೀವಿ. ಲಾಸ್ಟಿಗೆ 1 ಬಂತು, ಇಲ್ಲಿ 8 ಬರ್ಬೇಕು. ಹೀಗಾಗಿ ಇದು ಆಪ್ಷನ್ ಆಗಕ್ಕೆ ಸಾಧ್ಯ ಏನಿಲ್ಲ, ಬಿಟ್ಟು ಬಿಡಬೇಕು. ಇನ್ನು 254 ಇಂಟು ಎಷ್ಟಿದೆಯಪ್ಪ ಅಂದ್ರೆ 17, 17 ನಾಲ್ಕಲೆ ಎಷ್ಟಪ್ಪ ಅಂದ್ರೆ 68. ಎಸ್, ಇದು ಸಾಧ್ಯ ಇದೆ. ಲಾಸ್ಟಿಗೆ 8 ಬರ್ತಾ ಇದೆ. ನೆಕ್ಸ್ಟ್ 17 15 ಏಳೆ ಅಥವಾ 7 15 15 1 15 15 34 17 3 51 17 4 68 17 ಐದಲೆ 85 ಅಂತ ಕೇಳ್ತೀವಿ. 85 ಇದೊಂದು 6 ಎಷ್ಟಪ್ಪ ಅಂದ್ರೆ 91 ಅಂತ ಕರಿತೀವಿ. 17 ಎರಡಲೆ 34, 34 ಒಂದು 9ನ್ನು ಕೂಡಿಸ್ರಿ, ಎಷ್ಟಾಗ್ತದಪ್ಪ ಅಂದ್ರೆ 43 ಆಗ್ತದೆ. ಎಸ್, 4318 ಬಂತು. ಹಾಗಾದ್ರೆ ಈ 4318ನ್ನು ಭಾಗಿಸಿದಾಗ ಭಾಗಲಬ್ಧ ಎಷ್ಟು ಬರ್ತದಪ್ಪ ಅಂದ್ರೆ 17 ಬರ್ತದೆ. ಹಾಗಾದ್ರೆ ಸಂಖ್ಯೆ ಯಾವುದಾಗಿರ್ತದಪ್ಪ ಅಂದ್ರೆ 254 ಆಗಕ್ಕೆ ಸಾಧ್ಯ ಇದೆ. ಹಾಗಾಗಿ ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ನೀವು ಭಾಗಾಕಾರ ಮಾಡಿ ನೋಡೋದಲ್ಲ, ಗುಣಾಕಾರ ಮಾಡಿದಾಗ ಹೊಳ್ಳಿ ಇದು ಎಷ್ಟು ಬರ್ತದಪ್ಪ ಅಂದ್ರೆ ಅದು ಆನ್ಸರ್ ಆಗಿರ್ತದೆ. ಈ ಥರನೂ ಕೂಡ ನಾವು ವಿಚಾರಣೆ ಮಾಡಿ ನೀವು ಆನ್ಸರ್ಸ್ಗಳನ್ನ ಬರೀಬೇಕಾಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಯಾವ ಕನಿಷ್ಠ ಸಂಖ್ಯೆಯ ಅಪವರ್ತನಗಳು 2, 3, 4, 5, 7 ಮತ್ತು 10 ಆಗಿವೆ ಅಂತ ಕ್ವಶನ್ಸ್ ಇದೆ. ಇಲ್ಲಿ ನೋಡ್ರಿ, ಯಾವ ಕನಿಷ್ಠ ಸಂಖ್ಯೆಯ 2, 3, 4, 5, 7 ಮತ್ತು 10 ಆಗಿವೆ. ಸಂಪೂರ್ಣವಾಗಿ ಇಲ್ಲಿ ಇರುವಂಥ ಯಾವ ಸಂಖ್ಯೆ ಭಾಗ ಆಗ್ತೈತೋ ಅಂತ ಚೆಕ್ ಮಾಡಬೇಕು. ಇಲ್ಲಿ ಏನಿದಪ್ಪ ಅಂದ್ರೆ 3 ಕೊನೆಗೆ 3 0 ಇರುವುದರಿಂದ ಇದು ಏನು ಎದರ್ಲಿಂತ ಭಾಗಾಕಾರ ಆಗ್ತದ? 8ರಿಂದ ಭಾಗಾಕಾರ ಆಗ್ತದ. ಬಟ್ ಇಲ್ಲಿ 4 ಇದೆ, 7 ಇದೆ, 10 ಅಂತೂ ಎಲ್ಲ ಸಂಖ್ಯೆನ ಭಾಗಾಕಾರ ಮಾಡ್ತದೆ, 5 ಭಾಗಾಕಾರ ಮಾಡ್ತದೆ, 2 ಭಾಗಾಕಾರ ಮಾಡ್ತದೆ. ಬಟ್ 3 ಮತ್ತು 4 ಇದು ಭಾಗಾಕಾರ ಮಾಡಂಗಿಲ್ಲ. ಅವಾಗ ಯಾವ ಕನಿಷ್ಠ ಸಂಖ್ಯೆಯ ಅಪವರ್ತನಗಳು, ಇದು ಕನಿಷ್ಠ ಸಂಖ್ಯೆಯ ಅಪವರ್ತನಗಳು ಯಾವುದು ಅಂತ ನೋಡ್ಕೊತ ಬಂದಾಗ ಚೆಕ್ ಮಾಡ್ರಿ. ಇದು ಯಾವ ಸಂಖ್ಯೆಯಲ್ಲೇ ಭಾಗ, ಯಾವ ಸಂಖ್ಯೆ ಭಾಗ ಆಗ್ಬೋದು ಅಂತ ನೋಡ್ಕೊತ ಬಂದಾಗ 8000 ನೋಡ್ರಿ, 2ರಿಂದ ಭಾಗಾಕಾರ ಆಕತ್ತಿದು, 2ರಿಂದ ಭಾಗಾಕಾರ ಆಗ್ತದೆ. ನೆಕ್ಸ್ಟ್ 3 ಎರಡಲೆ 6, ಇನ್ನ 2 ಉಳಿತದೆ, 3 8 24, 3ರಿಂದನೂ ಭಾಗಾಕಾರ ಆಗ್ತದೆ 8400. ನೆಕ್ಸ್ಟ್ 4ರ ಮಧ್ಯೆ ಭಾಗಾಕಾರ ಆಗ್ತದೆ, 5ರ ಮಧ್ಯೆ ಆಗಿದ್ದು 84 ಭಾಗಾಕಾರ ಆಕತ್ತಿಲ್ಲ ನೋಡ್ರಿ, 8400. 5 ಒಂದ್ಲೆ 5, ಹೌದಾ? 5 ಒಂದ್ಲೆ 5, ಇನ್ನ ಎಷ್ಟು ಉಳಿತದೆ ಇಲ್ಲಿ? 3 ಉಳಿತದೆ, 34 ಆಯ್ತು. 34 ಅಂದ ತಕ್ಷಣ 5 ಆರ್ಲೆ 30, 4 ಉಳಿತದೆ, 5 8 40. ಎಸ್, ಭಾಗಾಕಾರ ಆಗ್ತದೆ. 2 ಜನ ಇದ್ವಪ್ಪ ಅಂದ್ರೆ 5ರಿಂದಂತೂ ಭಾಗಾಕಾರ ಆಗ್ತದೆ. ಏಳರ್ಲೆ 84, ಏಳರ ಮಗ್ಯಾಗ ಭಾಗಾಕಾರ ಆಕೈತೆ ನೋಡ್ರಿ. ಏಳರ ಮಗ್ಯಾಗ ಭಾಗಾಕಾರ ಆಗ್ತದೆ, ಏಳೊಂದ್ಲೆ 7, ಉಳಿತದೆ. ನೆಕ್ಸ್ಟ್ 12 7 84 ಆಕತ್ತಲ್ಲ, ಇದು ಭಾಗ ಆಗ್ತದೆ. ನೆಕ್ಸ್ಟ್ 10 ಕೂಡ ಭಾಗಾಕಾರ ಮಾಡ್ತದೆ. ಹಾಗಾದ್ರೆ ಕನಿಷ್ಠ ಸಂಖ್ಯೆ ಯಾವುದಾಗಿರ್ತದಪ್ಪ ಅಂದ್ರೆ 8400 ಆಗಿರ್ತದೆ. ಹೀಗಾಗಿ ರೈಟ್ ಆನ್ಸರ್ ಆಪ್ಷನ್ಸ್ ಸಿನ ಏನು ಮಾಡೋದಪ್ಪ ಅಂದ್ರೆ ಇಲ್ಲಿ ನೀವು ರೈಟ್ ಆನ್ಸರ್ನ ಹಾಕ್ಬೋದು, ಕನಿಷ್ಠ ಅಂತ ಹೇಳ್ಯಾರ ಅವರು. ನೆಕ್ಸ್ಟ್ ಎಲ್ಲವೂ ಸಂಖ್ಯೆಲಿಂದ ಭಾಗಾಕಾರ ಆಕೈತಪ್ಪ ಅಂದ್ರೆ ಅವು ಅಪವರ್ತನಗಳಾಗಿರ್ತವೆ. ನೆಕ್ಸ್ಟ್ ಕ್ವಶನ್ಸ್ ಏನಿದೆ ನೋಡ್ರಿ, ಎರಡು ಟ್ರಾಫಿಕ್ನ ದೀಪಗಳು ಕ್ರಮವಾಗಿ ಒಂದು 40 ಮತ್ತು 32 ಸೆಕೆಂಡ್ಗಳಿಗೆ ಬದಲಾಗ್ತವೆ. ಒಂದು 40 ಸೆಕೆಂಡ್, ಒಂದು 32 ಸೆಕೆಂಡ್ಗಳಿಗೆ ಬದಲಾಗ್ತವೆ. ಒಟ್ಟಿಗೆ ಸೇರಿ ಬದಲಾದ ನಂತರ ಮತ್ತೆ ಕನಿಷ್ಠ ಎಷ್ಟು ಸಮಯದ ನಂತರ ಒಟ್ಟಿಗೆ ಬದಲಾಗುತ್ತವೆ ಅಂತ ಕ್ವಶನ್ಸ್ ಇದೆ. ಹಾಗಾದ್ರೆ ಎರಡು ಕೂಡಿ ಇಕ್ಕೂರು ಲಸ ಕನಿಷ್ಠ ಅಂತಂತಂದಾಗ ಲಸ ತೆಗೆದುಬಿಡಬೇಕು. 32 ಮತ್ತು 40ರದು 8ರ ಮಧ್ಯೆ ಹೋಗ್ತವೆ ಇವು. 8 ಐಲೆ 40, 8 ನಾಲ್ಕಲೆ ಎಷ್ಟಪ್ಪ ಅಂದ್ರೆ 32 ಅಂತ ಹೇಳಿ ಕರಿತೀವಿ. 8 ನಾಲ್ಕಲೆ 32.
ಕನಿಷ್ಠ ಅಂತ ಹೇಳಲ್ಲ, ಕನಿಷ್ಠಪ್ಪ ಅಂದ್ರೆ ಲಸ ತೆಗೀರಿ. ಕನಿಷ್ಠ ಅಂದ್ರೆ ಲಸ ತೆಗೀರಿ. ಎಷ್ಟು ಬಂತು ನೋಡ್ರಿ ಇದು, ಎಂಟು ಐದಲೇ ನಲವತ್ತು, ಎಂಟು ನಾಲ್ಕು ಮೂವತ್ತೆರಡು. ಇನ್ನು ಮೊತ್ತ 5 ಮತ್ತು 4 ಯಾವುದೇ ಮುಖ್ಯ ಹೋಗಂಗಿಲ್ಲ. ಅವಾಗ ಏನು ಮಾಡ್ಬೇಕಪ್ಪ ಅಂದ್ರೆ ಎಂಟು ಐದಲೇ ನಲವತ್ತು, ಸಾರಿ ನಾಲ್ಕು ನಾಲ್ಕಲೇ, ಸಾರಿ ಎಂಟು ಐದಲೇ ನಲವತ್ತಲ್ಲ ಇದು, ಎಂಟು ಐದಲೇ ನಲವತ್ತು ಇಂಟು ನಾಲ್ಕು ಅಂದರೆ ನಾಲ್ಕು ನಾಲ್ಕಲೇ ಹದಿನಾರು, ಇದೊಂದು ಜೀರೋ ಇದೆ, ಜೀರೋ. ಹಾಗಾದರೆ ಕನಿಷ್ಠ ಎಷ್ಟು ಸೆಕೆಂಡಿಗೆ ಮತ್ತೆ ಒಟ್ಟಿಗೆ ಬದಲಾಗ್ತದೆ, ನಂತರ ಕನಿಷ್ಠ ಎಷ್ಟು ಸಮಯದ ನಂತರ ಒಟ್ಟಿಗೆ ಬದಲಾಗ್ತವಪ್ಪ ಅಂದ್ರೆ 160 ಸೆಕೆಂಡ್ಗಳ ನಂತರ. ಎಷ್ಟು ಅದರ ಲಸ ತೆಗೆದ್ರೆ ಅದೇ ಆನ್ಸರ್ ಆಗಿರ್ತದೆ. 160 ಸೆಕೆಂಡ್ಗಳ ನಂತರ ಅವು ಏನಾಗ್ತವಪ್ಪ ಅಂದ್ರೆ ಒಟ್ಟಿಗೆ ಬದಲಾಗ್ತವೆ ಅಂತೇಳಿ ನೀವು ಬರೀಬೇಕಾಗ್ತದೆ. ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ 4.5 ಅನ್ನ 0.2ರಿಂದ ಗುಣಿಸಿರಿ ಅಂತ ಕ್ವಶನ್ಸ್ ಇದೆ. ಇಲ್ಲಿ ನಾಲ್ಕೂವರೆ ಈ ಥರ ಬರೀ, 4.5 ಇದೆ, ನೆಕ್ಸ್ಟ್ 0.2. ಇಲ್ಲಿ ಬರೀ ಕೆಳಗಡೆ ಇದು 45 ಅಂತ ತಿಳ್ಕೊಳ್ರಿ, ಇದು 2 ಅಂತ ತಿಳ್ಕೊಳ್ರಿ. 2 ಇಲ್ಲಿ ಎಷ್ಟಪ್ಪ ಅಂದ್ರೆ 10, 2 ನಾಲ್ಕಲೆ 8, 8 1 9. ಇಲ್ಲಿ ನೋಡ್ರಿ, ಇಲ್ಲೊಂದು ಸ್ಥಾನ ಇಲ್ಲೊಂದು ಸ್ಥಾನ, ಟೋಟಲ್ ಆಗಿ ಎಷ್ಟು ಸ್ಥಾನ ಬಿಟ್ಟು ಪಾಯಿಂಟ್ ಕೊಡಬೇಕು? 2 ಸ್ಥಾನ ಬಿಟ್ಟನ ಪಾಯಿಂಟ್ ಕೊಡಬೇಕಾಗ್ತದೆ. ಇಲ್ಲಿ 0 ಇದೆಯಲ್ಲ, ಈ 0 ಇಂಟು 5 ಅಂದ್ರೆ ಇದೇನಾಗ್ತದಪ್ಪ ಅಂದ್ರೆ 0, 0 ಇಂಟು 4 ಅಂದ್ರೆ ಇದು ಕೂಡ ಸಾರಿ ಓಕೆ. ಇಲ್ಲಕ್ಕಪ್ಪ ಅಂದ್ರೆ ಇಲ್ಲಿ ಕೆಳಗಡೆ ಒಂದು 0 ಇದೆಯಲ್ಲ, 0 ಬಿಟ್ಬಿಟ್ರಿ 2 ಸ್ಥಾನ ಬಿಟ್ಟು ಪಾಯಿಂಟ್ ಕೊಟ್ಬಿಡೋಣ್ರಿ ಡೈರೆಕ್ಟ್ ಆಗಿ. 4.5 ಇಂಟು 0.2 ಇದೆಯಲ್ಲ, ಆನ್ಸರ್ ಎಷ್ಟು ಬಂತಿತ್ತದು? 90 ಬಂದಿತ್ತಾ? 45 2 90. ಇಲ್ಲೊಂದು ಮ್ಯಾಗ ಒಂದು ಸ್ಥಾನ, ಕೆಳಗೊಂದು ಸ್ಥಾನ, 2 ಸ್ಥಾನ, 2 ಸ್ಥಾನ ಬಿಟ್ಟು ಕೊಟ್ರೆ ಇಲ್ಲಿ 0.90 ಅಂದರೆ 90, 0.9 ಎಲ್ಲಿದೆ? ಆಪ್ಷನ್ಸ್ ಎದಲ್ಲಿದೆ ನೋಡ್ರಿ, A is the right answer ಆಗ್ತದೆ. ಈ ಥರ ದಶಮಾಂಶ ರೂಪವನ್ನು ಬರೀರಿ, ಇದರ ದಶಮಾಂಶ ರೂಪವನ್ನು ಬರೀರಿ ಅಂತ ಕ್ವಶನ್ಸ್ ತೆಗೆದಾಗ ನೀವೇನು ಮಾಡಕಪ್ಪ ಅಂದ್ರೆ ಇಲ್ಲಿ ಮೇಲೆ ಏನಿದೆ ಸಂಖ್ಯೆ 2 3 4 ಇದೆಯಾ? 2 3 4 ಎಲ್ಲಿದೆ? ಆಪ್ಷನ್ಸ್ ಕೊಡ್ತೀರಿ. ಇಲ್ಲಿ 3 2 4 ಇದೆ, ಇದು ಅಲ್ಲ. 4 3 2 ಎಲ್ಲಿದೆ? ಇದು ಅಲ್ಲ. 4 3 2 ಇದೆ, ಇದು ಅಲ್ಲ. ಹಾಗಾದ್ರೆ 2 3 4 ಸೀರಿಯಲ್ ಇದೆ. ಹಾಗಾದ್ರೆ ಇಲ್ಲಿ 10 ಇದೆ, ಕೆಳಗಡೆ 100 ಇದೆ, ಕೆಳಗಡೆ 1000 ಇದೆ. ಇಲ್ಲಿ ಲಾರ್ಜೆಸ್ಟ್ ನಂಬರ್ ಯಾವುದಿದೆ? 1000. 1000 ಇದೆಯಪ್ಪ, ಬಿಡಿ 10 100 1000 ಸ್ಥಾನಕ್ಕೆ ಪಾಯಿಂಟ್ ಇದೆ. ಹಾಗಾಗಿ ಆಪ್ಷನ್ಸ್ ಇದನ್ನ ನಾವು ಡಿ ಅಂತೇಳಿ ಇದನ್ನ ಚೂಸ್ ಮಾಡ್ಬೋದು. ನೆಕ್ಸ್ಟ್ ಕ್ವಶನ್ಸ್, ಕೊಟ್ಟ ಆಕೃತಿಯ ಸುತ್ತಳತೆಯನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್ಸ್ನ ಕೇಳಿದಾರೆ. ಇಲ್ಲಿ ಸುತ್ತಳತೆ ಅಂತೇಳಿ ನೋಡಿದಾಗ ಒಟ್ಟು ಏನು ಮಾಡಕಪ್ಪ ಅಂದ್ರೆ ಕೂಡಿಸ್ಕೊಂಡ್ಬಿಡ್ಬೇಕು. ಕೂಡಿಸ್ಕೊಂಡ್ಬಿಡ್ರಿ ಅಂದ ತಕ್ಷಣನೇ ಏನು ಮಾಡ್ತಾರೆ, ಇದು 4 ಇದೆ, ಇದು 4 ಇದೆ, 4 4 8, 8 1 3 12, 12 1 4 16, 16. ಇಲ್ಲಿ ಮ್ಯಾಲೆ ಈ ಥರ ಒಂದು 3 ಕಾಣಿಸತ್ತದ, 16 1 3 19 ಸರ ಒಂದೇ ಆಪ್ಷನ್ಸ್ ಇದೆ ಅಂತೇಳಿ ಇದನ್ನು ಟಿಕ್ ಹಾಕಿ ಬಂದ್ಬಿಡ್ತಾರೆ. 19 ತಪ್ಪ ಆನ್ಸರ್ ಆಗ್ತದೆ. ಇನ್ನು ನೆಕ್ಸ್ಟ್ ಸರ ಇಲ್ಲಿ ಇದು ಒಂದು ಆಯತ ಕೊಟ್ಟಿದ್ದಾರೆ, ಮ್ಯಾಗ ಇಲ್ಲಿ ತ್ರಿಭುಜಗಳಿದಾವ.
ಹಾಗಾದ್ರೆ ಇದು ಟೋಟಲ್ ಇದು ಎಷ್ಟಿದೆ ನೋಡ್ರಿ, ಇದು 4 ಇದೆ. ಇಲ್ಲಿ ನಂತರ ಇದು ಎಷ್ಟಿದೆಪ್ಪ ಅಂದ್ರೆ 4 ಇದೆ. ಹಾಗಾದ್ರೆ 4 4 ಕೂಡಿದ್ರೆ ಇದು 8 ಅನ್ನೋದು ಆಕಾರ ಅದರ ಅಪೋಸಿಟ್ ಕೂಡ ಆಯತದ ಸುತ್ತಳತೆ ಅಂತ ಅಂದಾಗ ಅಪೋಸಿಟ್ ಭಾಗಗಳು ಸಮ ಇರ್ತಾವ. ಇದು 8 ಇದೆಯಪ್ಪ ಅಂದ್ರೆ ಇದು 8, 8 8 16, ಇದು ಒಂದು 4, ಇದೊಂದು 4, 2 ಕೂಡಿಸಿದ್ರೆ 4 4 8 ಆಯಿತು. ಹಾಗಾದರೆ 8 8 16 ಪ್ಲಸ್ ಈ 4 ಈ 4 2 ಕೂಡಿಸಿದ್ರೆ 8 ಆಯಿತು. 2 ಕೂಡಿಸಿದ್ರೆ 16ಕ್ಕೆ ಒಂದು 4 ಕೂಡಿಸಿದ್ರೆ 20, ಮ್ಯಾಗಿಂದ ಒಂದು 4 24 ಆಯಿತು. 16 8 24. ಸರಿ, ಇದು ಹೈಟನ್ನು ಕೂಡಿಸ್ರಿ. ಈ ಹೈಟ ಈ ತ್ರಿಭುಜ ಏನಿದೆಯಪ್ಪ ಅಂದ್ರೆ ಇದು ಕೂಡ ಇದರದ್ದು ಸುತ್ತಳತೆ, ಕೆಳಗಿಂದು ಇದು ಕೌಂಟ್ ಆಯ್ತು ನಮಗೀಗ. ಹಾಗಾದ್ರೆ ಇದು ಎಷ್ಟಾಯ್ತಪ್ಪ ಅಂದ್ರೆ 24 1 3 ಎಷ್ಟಾಯ್ತಪ್ಪ ಅಂದ್ರೆ 27 ಆಯಿತು. 27 ಅಂದ್ರೆ ಇದು 26 ಆಪ್ಷನ್ಸ್ ಆಯಿತು, ಇಲ್ಲಿ 27 ಐತಿ ಆನ್ಸರ್. ಹಾಗಾದ್ರೆ ಇದಕ್ಕೆ ನಾವು ಏನು ಮಾಡಬೇಕಪ್ಪ ಅಂದ್ರೆ 27 ರೈಟ್ ಆನ್ಸರ್ನ ಹಾಕ್ಬೇಕಾಗ್ತದೆ. ಸರ ಮತ್ತು ಇದನ್ನು ನಾವು ಕೌಂಟ್ ಮಾಡಲೇ ಇಲ್ಲಲ್ಲ ಅಂತೇಳಿ ನೀವು ಒಬ್ಬೊಬ್ರು ಕ್ವಶನ್ಸ್ನ ಕೇಳ್ಬೋದು. ಇದನ್ನು ಕೌಂಟ್ ಮಾಡಿದ್ರೆ ಏನಾಗ್ತದಪ್ಪ ಅಂದರೆ ಆ ಪೈಥಾಗೊರಸನ ಪ್ರಮೇಯ ಪ್ರಕಾರ ನಾವು ಇಷ್ಟು ಮಾಡಕ್ಕೆ ಹೋದ್ರೆ ಅಂದ್ರೆ ಇನ್ನೂ 10 ಕೂಡಿಸ್ಬೇಕಾಗ್ತದೆ, ಬಟ್ ಅದು ಆಪ್ಷನ್ಸೇ ಇಲ್ಲ. ಹೀಗಾಗಿ ಇದಕ್ಕೆ ನಾವು 27 ರೈಟ್ ಆನ್ಸರ್ನ ಹಾಕಬೇಕಾಗ್ತದೆ. ಹೆಂಗ್ರಿ ಪೈಥಾಗೊರಸನ ಪ್ರಮೇಯ ಅಂದ್ರೆ ಇಲ್ಲಿ ಕೆಳಗೆ ಇದು 4 ಇತ್ತಪ್ಪ ಅಂದ್ರೆ ಇದು 3 ಇದೆ. ಹಾಗಾದ್ರೆ ಇದು ಅಪೋಸ್ 4 3 ಇದ್ದಾಗ ಇದು ಏನಾಗಿರ್ತದಪ್ಪ ಅಂದ್ರೆ 5 ಇರ್ತದೆ. ಹಾಗಾಗಿ ಇದು 5, ಇದು 5, ಟೋಟಲ್ ಇನ್ನೂ 10 ಬರ್ತದೆ. ಹಾಗಾದರೆ ಇರ್ಲಾರ್ಕ ನಾವೇನು ನೋಡಕಪ್ಪ ಅಂದ್ರೆ 27 ಇದಕ್ಕೆ ನಾವು ರೈಟ್ ಆನ್ಸರ್ನ ಹಾಕಬೇಕಾಗ್ತದೆ, ಇದು ಸುತ್ತಳತೆ. ನೆಕ್ಸ್ಟ್, ಅತ್ಯಂತ ದೊಡ್ಡ ಮತ್ತು ಚಿಕ್ಕ ಎರಡು ಅಂಕಿಯ, ನೋಡ್ರಿ, ಅತ್ಯಂತ ದೊಡ್ಡ ಮತ್ತು ಚಿಕ್ಕ ಎರಡು ಅಂಕಿಯ ಅವಿಭಾಜ್ಯ ಸಂಖ್ಯೆಗಳ ನಡುವಿನ ವ್ಯತ್ಯಾಸ ಏನು ಅಂತ ಕ್ವಶನ್ಸ್ನ ಕೇಳ್ತಾನೆ. ನೋಡ್ರಿ ಹೆಂಗಿದೆ, ಅತ್ಯಂತ ದೊಡ್ಡ ಮತ್ತು ಚಿಕ್ಕ ಎರಡು ಅಂಕಿ ಸಂಖ್ಯೆ. ಅತ್ಯಂತ ದೊಡ್ಡ ಅವಿಭಾಜ್ಯ ಸಂಖ್ಯೆ ಯಾವುದಪ್ಪ ಅಂದ್ರೆ 97 ಅಂತ ಕರಿತೀವಿ ನಾವು, 97 ಅತ್ಯಂತ ದೊಡ್ಡ ಮತ್ತು ಅತ್ಯಂತ ಚಿಕ್ಕ ಎರಡು ಅಂಕಿಯ ಅವಿಭಾಜ್ಯ, ಅತ್ಯಂತ ಚಿಕ್ಕ ಎರಡು ಅಂಕಿಯ ಅವಿಭಾಜ್ಯ ಸಂಖ್ಯೆ ಯಾವುದಪ್ಪ ಅಂದ್ರೆ 11. 10 ಭಾಜ್ಯ ಸಂಖ್ಯೆ ಆಗ್ತದೆ, 11 ಅವಿಭಾಜ್ಯ ಸಂಖ್ಯೆ. ಅವುಗಳ ಸಂಖ್ಯೆಗಳ ನಡುವೆ ವ್ಯತ್ಯಾಸ ಅಂದರೆ 7ರಾಗ 1 ಕಳೆದ್ರೆ 6, 7ರಾಗ 1 ಕಳೆದ್ರೆ 6, 9ರಾಗ 1 ಕಳೆದ್ರೆ 9ರಾಗ 1 ಕಳೆದ್ರೆ 8, 86. ಆಪ್ಷನ್ಸ್ ಏನಿದೆ ಸಿದಲ್ಲಿದೆ, C is the right answer ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಒಂದು ಡಬ್ಬಿಯಲ್ಲಿ ಐದನೇ ನಾಲ್ಕು ಭಾಗ ಎಣ್ಣೆ ತುಂಬಲಾಗಿದೆ. ಪುನಃ ಅದನ್ನು ಪೂರ್ತಿಯಾಗಿ ತುಂಬಿಸಲು 20 ಲೀಟರ್ ಎಣ್ಣೆ ಬೇಕಾಗುತ್ತದೆ. ಹಾಗಾದರೆ ಆ ಡಬ್ಬಿಯ ಸಾಮರ್ಥ್ಯವೆಷ್ಟು ಅಂತ ಕ್ವಶನ್ಸ್ ತಕ್ಕದಾನೆ. ಹಾಗಾದರೆ ಆ ಡಬ್ಬಿಯ ಸಾಮರ್ಥ್ಯ ಎಷ್ಟು? ನೋಡಿ, ಒಂದು ಡಬ್ಬಿಯಲ್ಲಿ ಐದನೇ ನಾಲ್ಕು ಭಾಗ ಎಣ್ಣೆ ತುಂಬಲಾಗಿದೆ. ಟೋಟಲ್ 5 ಭಾಗ ಇತ್ತು, 5ರಾಗ 4 ಭಾಗ ತುಂಬಿದ್ದಾರೆ. ಹಂಗಂದ್ರೆ ಖಾಲಿ ಎಷ್ಟೈತಿ ಈಗ? 5ರಾಗ 1 ಭಾಗ ಇನ್ನ ಖಾಲಿ ಐತಿ.
ಪುನಃ ಅದನ್ನು ಪೂರ್ತಿಯಾಗಿ ತುಂಬಿಸಲು 20 ಲೀಟರ್ ಎಣ್ಣೆ ಬೇಕಾಗುತ್ತದೆ. 20 ಲೀಟರ್ ಎಣ್ಣೆ ಬೇಕಾಗ್ತದೆ. ಹಾಗಾದರೆ ಡಬ್ಬಿಯ ಸಾಮರ್ಥ್ಯವೆಷ್ಟು? ಡಬ್ಬಿಯ ಸಾಮರ್ಥ್ಯ ಎಷ್ಟು? ಈಗ ತುಂಬಿಸಾಕ ಒಂದು ಭಾಗ ಅಂದ್ರೆ 20 ಲೀಟರ್ ಇದೆ. ಒಂದು ಭಾಗ ಅಂದ್ರೆ 20 ಲೀಟರ್ ಇದೆ. ಹಾಗಾದ್ರೆ 5 ಭಾಗ ಅಂದ್ರೆ ಎಷ್ಟು ಲೀಟರ್ ಹಾಕಿತ್ತು? ಒಂದು ಇಪ್ಪತ್ತಲೆ 20. ಹಾಗಾದ್ರೆ ಐದು ಇಪ್ಪತ್ತಲೆ ಎಷ್ಟು? ಐದು ಎರಡು 10, ಒಂದು ಜೀರೋ ಇದೆ, ಜೀರೋ, 100 ಲೀಟರ್. ಹಾಗಾದ್ರೆ ಪೂರ್ತಿ ಭಾಗ ತುಂಬಬೇಕಪ್ಪ ಅಂದ್ರೆ ಹಾಗಾದ್ರೆ ಡಬ್ಬಿಯ ಸಾಮರ್ಥ್ಯ ಎಷ್ಟು ಇರ್ತದಪ್ಪ ಅಂದ್ರೆ 100 ಲೀಟರ್ ಇರ್ತದೆ. ಈ ಸದ್ದ ಐದನೇ ನಾಲ್ಕು ಭಾಗ ಎಣ್ಣೆ ತುಂಬಲಾಗಿದೆ ಅಂತ ಪುನಃ ಅದನ್ನು ಪೂರ್ತಿಯಾಗಿ ತುಂಬಿಸಲು 20 ಲೀಟರ್ ಎಣ್ಣೆ ಬೇಕಾಗ್ತದೆ. 20 ಲೀಟರ್ ಎಣ್ಣೆ ಬೇಕಾಗ್ತೈತಪ್ಪ ಅಂದ್ರೆ ಐದರ ನಾಲ್ಕು ಭಾಗ ತುಂಬೈತಿ. ಈಗ ಐದರ ಒಂದು ಭಾಗ ಖಾಲಿ ಐತಿ, ಒಂದು ಭಾಗ ತುಂಬಬೇಕಪ್ಪ ಅಂದ್ರೆ 20 ಲೀಟರ್ ಎಣ್ಣೆ ಬೇಕಾಗ್ತದ. ಹಾಗಾದ್ರೆ ಟೋಟಲ್ ತುಂಬಬೇಕಪ್ಪ ಅಂದ್ರೆ 5 ಭಾಗ ಅಂದ್ರೆ ಐದು ಇಪ್ಪತ್ತಲೆ 100 ಲೀಟರ್ ಏನಾಗ್ತದಪ್ಪ ಅಂದ್ರೆ ಅದಕ್ಕೆ ಆ ಡಬ್ಬಿಯ ಸಾಮರ್ಥ್ಯ ಇದೆ. ನೆಕ್ಸ್ಟ್ ಕ್ವಶನ್ಸ್ ಯಾವ ಥರ ಇದೆ ನೋಡ್ರಿ. ಒಂದು ತ್ರಿಭುಜದ ಬಾಹುಗಳು 3:5:13 ಅನುಪಾತದಲ್ಲಿವೆ. ಒಂದು ವೇಳೆ ತ್ರಿಭುಜದ ಸುತ್ತಳತೆ 63 ಸೆಂಟಿಮೀಟರ್ ಇದ್ದರೆ ಅದರ ಬಾಹುಗಳು ಎಷ್ಟಿರ್ತಾವೆ ಅಂತಂತಂದ್ರೆ, ಟೋಟಲ್ ಒಂದು ತ್ರಿಭುಜದ ಅಂತೇಳಿ 3 ಬಾಹುಗಳಿರ್ತಾವ, ಅವಕ್ಕರ ಅನುಪಾತನ ಕೊಟ್ಟಿದ್ದಾನೆ. ಎಷ್ಟು ಕೊಟ್ಟಿದ್ದಾನೆ? ಒಂದು 3 ಕೊಟ್ಟಿದ್ದಾನೆ, ಒಂದು 5 ಕೊಟ್ಟಿದ್ದಾನೆ, ಒಂದು 13 ಕೊಟ್ಟಿದ್ದಾನೆ. ಇವು ಮೂರು ಕೂಡ ಕೂಡಿಸಿದ್ರೆ ಸುತ್ತಳತೆ ಎಷ್ಟು ಬರ್ತದತ್ತ? 63 ಬರ್ತದತ್ತ. ಹಾಗಾದ್ರೆ ಅನುಪಾತವನ್ನು ಕೂಡಿಸ್ಬಿಡ್ರಿ. 13 1 5 ಎಷ್ಟಪ್ಪ ಅಂದ್ರೆ 18, 18 1 3 21. 21 ಅಂದ್ರೆ ಈ 63 ಸೆಂಟಿಮೀಟರ್. 21 1 21, 21 42, 21 ಮೂರಲೆ 63. ಇಲ್ಲಿ ಮೂರಲೆ ಮ್ಯಾಚ್ ಆತಂದ್ರೆ ಪ್ರತಿಯೊಂದು ಬಾಹುನ ಕಂಡುಹಿಡಿದು 3 ಇಂಟು 3, 3 ಮೂರಲೆ 9, ಒಂದು ಬಾಹು ಎಷ್ಟಿದೆ? 9 ಇದೆ. ಇನ್ನು ನೆಕ್ಸ್ಟ್ 5, 5 ಇಂಟು 3, 5 ಮೂರಲೆ ಎಷ್ಟಪ್ಪ ಅಂದ್ರೆ 15. ಎರಡನೇ ಬಾಹು ಎಷ್ಟಿದೆ? 15 ಇದೆ. ನೆಕ್ಸ್ಟ್ 13, 13 1 13, 13 ಏಳು 26, 13 ಮೂರಲೆ 39 ಅಂತ ಕೇಳ್ತೀವಿ. ಇದು ಮೂರನೇ ಬಾಹು ಎಷ್ಟಿದೆಪ್ಪ ಅಂದ್ರೆ 39 ಇದೆ. ಇವು ಮೂರು ಕೂಡಿಸ್ರಿ, ಹೊಳ್ಳಿ 63 ಬರ್ತದೆ. ಹಾಗಾದ್ರೆ ಪ್ರತಿಯೊಂದು ಬಾಹು ಎಷ್ಟೆಷ್ಟದಪ್ಪ ಅಂದ್ರೆ 9, 15, 39. ಎಲ್ಲಿದಾವು? 9, 15, 39. ಆಪ್ಷನ್ ಸಿ ದಾಗಿದೆ ನೋಡ್ರಿ. C is the right answer ಆಗ್ತದೆ. 9, 15 ಮತ್ತು 39. ನೆಕ್ಸ್ಟ್ ಕ್ವಶನ್ಸ್ ಏನಿದೆ ನೋಡ್ರಿ. ಒಂದು ವರ್ಷದ 7 ಫೆಬ್ರವರಿ ಮಂಗಳವಾರವಾದರೆ ಅದೇ ತಿಂಗಳ 24ನೇ ತಾರೀಕು ಯಾವ ವಾರವಾಗುತ್ತದೆ ಅಂತ ಕ್ವಶನ್ಸ್ ಇದೆ. ಇಲ್ಲಿ ತಿಂಗಳುಗಳ ಆಧಾರದ ಮೇಲೆ ಕ್ವಶನ್ಸ್ನ ಕೇಳಿದ್ನಪ್ಪ ಅಂದ್ರೆ ನಾವು ಸುಲಭವಾಗಿ ಕ್ಯಾಲೆಂಡರ್ ಅಂತ ಒಂದು ಚಾಪ್ಟರ್ ಹೇಳಿದ್ದೀನಿ. ಆ ಚಾಪ್ಟರ್ ನೋಡ್ಕೊಂಡ್ಬಿಟ್ರೆ ಎಲ್ಲ ಕ್ವಶನ್ಸ್ಗಳು ನಿಮ್ಗೆ ಈಸಿಯಾಗಿ ಗೊತ್ತಾಗ್ತವೆ. ಇಲ್ಲಿ ಕ್ವಶನ್ ಪೇಪರ್ ನೋಡ್ರಿ. 7 ಫೆಬ್ರವರಿ ಏನಾಗ್ಯದಪ್ಪ ಅಂದ್ರೆ, ಫೆಬ್ರವರಿ 7 ಏನಾಗ್ಯದಪ್ಪ ಅಂದ್ರೆ ಮಂಗಳವಾರ ಆಗ್ಯದತ್ತ. ಅದೇ ತಿಂಗಳ 24ನೇ ತಾರೀಕು ಯಾವ ವಾರ ಆಕ್ಕದಂತ ಕ್ವಶನ್ಸ್ನ ಕೇಳ್ಯಾರ. 24ನೇ ತಾರೀಕು ಯಾವ ವಾರ ಆಕ್ಕದ ಸರ್? ವಾರಕ್ಕೆ 7 ದಿನ ಕೂಡಿಸಿದ್ರು ಅದೇ ವಾರ ಬರ್ತದೆ, ಇವು ವಾರಕ್ಕೆ 7 ದಿನ ಕಳೆದ್ರೆ ಅದೇ ವಾರ ಬರ್ತದೆ. ಈ ಸದ್ದ 7, 7ಕ್ಕೆ ಪ್ಲಸ್ 7 ಮಾಡಿದ್ನಪ್ಪ ಅಂದ್ರೆ 14, 14 ಕೂಡ ಮಂಗಳವಾರ ಆಗಿರ್ತದೆ. ಇಲ್ಲಿ 7 ಇದ್ದಿದ್ದು 24 ಆಗ್ಯದಪ್ಪ ಅಂದ್ರೆ ಎಷ್ಟು ಡಿಫ್ರೆನ್ಸ್ ಇದೆ, ಎಷ್ಟು ಡಿಫ್ರೆನ್ಸ್ ಇದೆ ನೋಡ್ರಿ, ಎಷ್ಟು ಜಾಸ್ತಿ ಇದೆ ನೋಡ್ರಿ. 7 ಮೂರಲೆ 21 ಅಂತ ಕೇಳ್ತೀವಿ ಗೊತ್ತೈತೆ. 7 ಮಂಗಳವಾರ ಆಗಿತ್ತಪ್ಪ ಅಂದ್ರೆ 7 2 14, 7 3 21, 21ನೇ ತಾರೀಕು ಕೂಡ ಏನಾಗಿರ್ತದಪ್ಪ ಅಂದ್ರೆ ಮಂಗಳವಾರ ಆಗಿರ್ತದೆ. 21ನೇ ತಾರೀಕು ಕೂಡ ಮಂಗಳವಾರ ಆಗಿರ್ತದೆ. ಬಿಡ್ಲಿಕ್ಕಪ್ಪ ಅಂದ್ರೆ ನೀವು 7ಕ್ಕೆ 14 ದಿನ ಕೂಡಿಸ್ಬಿಡ್ರಿ. 14 1 7 ಕೂಡಿಸಿದ್ರೆ 21 ಬರ್ತದೆ. 21 ಕೂಡ ಮಂಗಳವಾರ ಆಗಿರ್ತದೆ. ಮಂಗಳವಾರ ಆಗಿತ್ತಪ್ಪ ಅಂದ್ರೆ ನಮ್ಗೆ 22ನೇ ತಾರೀಕು ಏನಾಗಿರ್ತದ? ಬುಧವಾರ ಆಗಿರ್ತದೆ. 23ನೇ ತಾರೀಕು ಏನಾಗಿರ್ತದ? ಗುರುವಾರ ಆಗಿರ್ತದೆ. 24ನೇ ತಾರೀಕು ಏನಾರ ಶುಕ್ರವಾರ ಆಗಿರ್ಬೇಕು. ಆನ್ಸರ್ ಎಲ್ಲಿದೆ? ಶುಕ್ರವಾರ. ಆಪ್ಷನ್ಸ್ ಬಿದಲ್ಲಿದೆ. B is the right answer. 21 ಮಂಗಳವಾರ, 22 ಬುಧವಾರ, 23 ಗುರುವಾರ, 24 ಶುಕ್ರವಾರ ಆಗಿರ್ತದೆ. ಸಿಂಪಲ್ ಆಗಿ ನಾವು ಈ ಥರ ಆನ್ಸರ್ಸ್ಗಳನ್ನ ಕಂಡುಹಿಡ್ಕೋಬಹುದು. ನೆಕ್ಸ್ಟ್ ಕ್ವಶನ್ಸ್, ಇಲ್ಲಿ ಚಿತ್ರ ನೋಡ್ರಿ. ಈ ಚಿತ್ರಗಳನ್ನ ನೋಡ್ರಿ. ಇಲ್ಲಿ ಬಿಟ್ಟು ಹೋದ ಸಂಖ್ಯೆಯನ್ನ ಏನ್ ಮಾಡ್ಬೇಕಪ್ಪ ಅಂದ್ರೆ ಕಂಡುಹಿಡಿಬೇಕಾಗ್ತದೆ. ಇಲ್ಲಿ ಒಂದು ಸಂಖ್ಯೆ ಬಿಟ್ಟು ಹೋಗಿದೆ. ಇಲ್ಲಿ ಬರಬೇಕಾದಂಥ ಸಂಖ್ಯೆ ಯಾವುದು ಅಂತೇಳಿ ನಾವು ಕಂಡುಹಿಡಿಬೇಕು. ಸಂಖ್ಯೆ ಏನಿದೆಯಪ್ಪ ಅಂದ್ರೆ 10 ಇದೆ, ಇಲ್ಲಿ 17 ಇದೆ. ಇಲ್ಲಿ ಯಾವ ಸಂಖ್ಯೆ ಬಿಟ್ಟು ಹೋಗಿದೆ, ಯಾವ ಥರ ಆಗಿರ್ಬೋದು ಇದು ನೋಡ್ರಿ. 4 2 ಕೂಡಿಸಿದ್ರೆ 8, 8 1 3 ಕೂಡಿಸಿ 11, 11 11 1 ಕೂಡಿಸಿದ್ರೆ 12, ಮತ್ತೆ ಇಲ್ಲಿ 10 ಇದೆ. ಇದು ವರ್ಕೌಟ್ ಆಗ್ತಾ ಇಲ್ಲ. ಅವಾಗ ನಾವು ಏನು ಮಾಡಕ್ಕಪ್ಪ ಅಂದರೆ 4 3 ಕೂಡಿಸಿದ್ರೆ 7, 7 1 8, 8 ಸಾರಿ 4 3 7, 7 1 8, 8 2 10, ಕರೆಕ್ಟ್ ಇದೆ, 10 ಆಗ್ತದೆ. 11 ಅಂದ್ರೆ 10 ಹೋಗುತ್ತೆ. ನೆಕ್ಸ್ಟ್ ಅದೇ ಥರ ಇದು ಕೂಡಿಸ್ದಂಗೆ ಆಕೈತೆ ನೋಡ್ರಿ. 2 3 ಕೂಡಿಸ್ರಿ 5, 4 3 ಕೂಡಿಸ್ರಿ 7, 5 1 7 ಕೂಡಿಸಿ 12, ಬಟ್ ಇಲ್ಲಿ 17 ಇದೆ. ಇದು ವರ್ಕೌಟ್ ಆಗ್ತಾ ಇಲ್ಲ. ಹಾಗಾದರೆ ಇದು ಯಾವ ಥರ ಆಗಿರ್ಬೋದು ಅಂತೇಳಿ ನೋಡ್ಕೊತ ಬಂದಾಗ ಅಪೋಸಿಟ್ ಸಂಖ್ಯೆಗಳು ಏನಾದರೂ ಮಲ್ಟಿವಿಷನ್ಸ್ ಆಗ್ಯಾವ ಅಂತ ಚೆಕ್ ಮಾಡಿರಿ. ಚೆಕ್ ಮಾಡಿದಾಗ ನಾನು ಯಾವ ಥರ ಚೆಕ್ ಮಾಡಿದ್ನಪ್ಪ ಅಂದ್ರೆ 4 ಇಂಟು 1 4 ಆಗ್ತದೆ, 3 2 6, 6 4 ಕೂಡಿಸ್ರಿ 10 ಆಯ್ತಿದು. ನೆಕ್ಸ್ಟ್ 2 4 8, 3 3 9, 8 1 16, 1 17 ಆಯಿತು. ಓಕೆ, ಇವೆರಡಕ್ಕೂ ಈ ಥರ ಮ್ಯಾಚ್ ಮಾಡಿದ್ರಂದ್ರೆ ಇದಕ್ಕೂ ಅದೇ ಥರ ಮ್ಯಾಚ್ ಮಾಡಬೇಕು. 5 2 ಎಷ್ಟಪ್ಪ ಅಂದ್ರೆ 10, 3 1 3, 10 1 3 ಕೂಡಿಸಿದ್ರೆ 13, 13 ಆಪ್ಷನ್ಸ್ದಾಗೈತಿ. ಎಸ್, ಆಪ್ಷನ್ ಸಿದಾಗಿದೆ. ಇಲ್ಲಿ ಬಿಟ್ಟೋದಂಥ ಸಂಖ್ಯೆ ಏನಾಗಿರ್ತದಪ್ಪ ಅಂದ್ರೆ 13 ಆಗಿರ್ತದೆ. ಇಷ್ಟೇ ಮಾಡಬೇಕು. ಎಲ್ಲವೂ 2 4 8, 3 3 9, ಒಂದಕ್ಕೆ ಮ್ಯಾಚ್ ಮಾಡಿದ್ರಪ್ಪ ಅಂದ್ರೆ ಅದೇ ಥರ ಎಲ್ಲವಕ್ಕೂ ಏನಾಗಬೇಕಪ್ಪ ಅಂದ್ರೆ ಮ್ಯಾಚು ಆಗಬೇಕು. ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದರೆ 1936 ವಿದ್ಯಾರ್ಥಿಗಳನ್ನು ವರ್ಗಾಕಾರದಲ್ಲಿ ಮಾಸ್ ಡ್ರಿಲ್ಗೆ ನಿಲ್ಲಿಸಲಾಗಿದೆ. ಪ್ರತಿ ಅಡ್ಡ ಸಾಲಿನಲ್ಲಿ ನಿಂತ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು? 1936 ಅಂತ.
ಇಲ್ಲಿ ಅವ್ರು ಒಂದು ಹೇಳಿದ್ದಾರೆ ವರ್ಗಾಕಾರ. ವರ್ಗಾಕಾರ ಅಂದ್ರೆ ಸ್ಕ್ವೇರ್ ಅಂತ ಕರಿತೀವಿ. ಆ ಸ್ಕ್ವೇರ್ ಆಕಾರದಲ್ಲಿ ನಿಲ್ಲಿಸಿದಾಗ ಪ್ರತಿ ಸಾಲು ಅಡ್ಡ ಸಾಲಿನಲ್ಲಿ ಎಷ್ಟು ವಿದ್ಯಾರ್ಥಿಗಳ ಸಂಖ್ಯೆ ಇರ್ತಾರೆ ಅಂತ ಕ್ವಶನ್. ಅಡ್ಡ ಸಾಲ ಮತ್ತು ಉದ್ದ ಸಾಲ ಎರಡೂ ಏನಾಗುತ್ತಪ್ಪ ಅಂದ್ರೆ ಸೇಮ್ ಇರ್ತವೆ. 1936 ಇದು ಎಷ್ಟು ವರ್ಗ ಸಂಖ್ಯೆ ಅಂತ ಕಂಡುಹಿಡಿಯಬೇಕು. ಇಲ್ಲಿ 54 ಇದೆ, ಇದು ಜಾಸ್ತಿ ಇದೆ. ಇಲ್ಲಿ 44 ಇದೆ, ಇದು ಜಾಸ್ತಿ ಇದೆ. ಇನ್ನು 36 ವರ್ಗನ ನಾನು ಕಂಡು ನೋಡ್ರಿ. 36 ಇಂಟು 36ನ ಮಾಡಬೇಕು. ಅದಕ್ಕೋಸ್ಕರ ನಾನು ಇದೇ ಥರ ಮಾಡ್ತೀನಿ. ಫಸ್ಟ್ನೇ ಸಂಖ್ಯೆ ಎಷ್ಟಿದೆ? 3 ಇದೆ. 3 ವರ್ಗ 9, 3 ವರ್ಗ 9, 3 4 3 ಆರ್ಲೆ ಅಥವಾ 6 ಮೂರ್ಲೆ 18, 18 ಏಳೆ ಎಷ್ಟಪ್ಪ ಅಂದ್ರೆ 36, 18 ಏಳೆ 36. ನೆಕ್ಸ್ಟ್ ಇಲ್ಲಿ 6 ವರ್ಗ, 6 ವರ್ಗ ಎಷ್ಟಿದೆಪ್ಪ ಅಂದ್ರೆ 36 ಇದೆ. 6 ವರ್ಗ 36, ಲಾಸ್ಟಿಗೆ 6 6 3 9 9 1 3 ಎಷ್ಟು, ಎರಡು ಕೂಡಿಸಿದ್ರೆ ಎಷ್ಟು ನೋಡ್ರಿ 9, ಇದು ಎಷ್ಟಪ್ಪ ಅಂದ್ರೆ 12, 1296 ಆಯಿತು. ಇದು ಆಗಕ್ಕೆ ಸಾಧ್ಯ ಇಲ್ಲ. ಇನ್ನು 46, 46ನ್ನ ಚೆಕ್ ಮಾಡ್ತೀನಿ. 46ನ್ನ ಚೆಕ್ ಮಾಡ್ರಿ. 4 ವರ್ಗ ಎಷ್ಟಪ್ಪ ಅಂದ್ರೆ 16, 4 ವರ್ಗ 16, 4 ಆರ್ಲೆ 24, 24 ಏಳೆ 48. ನೆಕ್ಸ್ಟ್ 6 ವರ್ಗ ಎಷ್ಟಪ್ಪ ಅಂದ್ರೆ 36, 6ಕ್ಕೆ 6 8 3 ಎಷ್ಟಪ್ಪ ಅಂದ್ರೆ 11 ಆಯ್ತು. ಇದು 6 4 10 1 11 ಆಯಿತು. 2116 ಆಯಿತು. ಇದು ಜಾಸ್ತಿ ಆಯಿತು. ಹಾಗಾದರೆ ರೈಟ್ ಆನ್ಸರ್ ಆಪ್ಷನ್ಸ್ 44 ಹಾಕತ್ತಂತ ಚೆಕ್ ಮಾಡಿರಿ. 44, 4 ವರ್ಗ 16, 4 4 16, 16 ಏಳೆ 32, 4 ವರ್ಗ ಮತ್ತೆ 16, 6 2 1 3, 6 3 9, ಎಸ್ 1936. 1936 ಯಾವುದಕ್ಕೆ ರೈಟ್ ಆನ್ಸರ್ ಆಗ್ತದಪ್ಪ ಅಂದ್ರೆ 44. ಹಾಗಾದರೆ ಆ ವರ್ಗ ಸಂಖ್ಯೆಯಲ್ಲಿ ಅಡ್ಡ ಸಾಲಿನಲ್ಲಿ ನಿಂತ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟಾಗಿರ್ತದಪ್ಪ ಅಂದ್ರೆ 44 ಆಗಿರ್ತದೆ. ಇವೆಲ್ಲ ನಿಮ್ಗೆ ಗೊತ್ತಾಗಲಿಲ್ಲ ಅಂದ್ರೆ ವರ್ಗ ಸಂಖ್ಯೆಗಳ ಟ್ರಿಕ್ಸ್ಗಳನ್ನು ಹೇಳಿರ್ತಿರ್ತೀನಿ, ಅವನ್ನ ನೀವು ನೋಡ್ಕೋಬೇಕಾಗ್ತದೆ. ವರ್ಗ ಸಂಖ್ಯೆಗಳನ್ನ ನಾನು ಮೂರು ಟ್ರಿಕ್ಸ್ನಾಗ ಹೇಳಿದ್ದೇನೆ. ಈಗ 44ರ ವರ್ಗನ ಹೆಂಗೆ ಕಂಡುಹಿಡಿಬೇಕು? ಒಂದನೇ ಟ್ರಿಕ್ಸ್ ಏನಪ್ಪ ಅಂದ್ರೆ ಇದು 4 ವರ್ಗ ಫಸ್ಟ್ನೇದು ಎಷ್ಟು? 16. ನೆಕ್ಸ್ಟ್ 4 4 16, 16 ಎಷ್ಟಪ್ಪ ಅಂದ್ರೆ 32. ಫಸ್ಟ್ನೇ ಸಲ 4 ವರ್ಗ ತೊಗೊಂಡ್ರೆ ಎರಡನೇ ಸಲ 4 ವರ್ಗ ತಗೋಬೇಕು. 4 ವರ್ಗ 16, 6ಕ್ಕೆ 6 2 1 3, 6 3 9, 1 1, 1936. ಇದು ಫಸ್ಟ್ನೇದು. ಇನ್ನು ಎರಡನೇದು ಹೆಂಗೆ ಹೇಳ್ತಿದ್ನಪ್ಪ ಅಂದ್ರೆ ಎರಡನೇ ವರ್ಗ ಸಂಖ್ಯೆ ಕಂಡುಹಿಡ್ಬೇಕಪ್ಪ ಅಂದ್ರೆ 44 ಐತಾ? 44 ಇದು 50ಕ್ಕೆ ಎಷ್ಟು ಕಡಿಮೆ ಇದೆ? 50ಕ್ಕೆ ಎಷ್ಟು ಕಡಿಮೆ ಇದೆ? ಇದು 6 ಕಡಿಮೆ ಐತೆ. 50ಕ್ಕೆ 6 ಕಡಿಮೆ ಇದೆ. 50ಕ್ಕೆ 6 ಕಡಿಮೆ ಇದೆಯಪ್ಪ ಅಂದ್ರೆ 50ರ ಅರ್ಧ ಎಷ್ಟಪ್ಪ ಅಂದ್ರೆ 25. ಆ 25ಕ್ಕೆ 50ಕ್ಕೆ 6 ಕಡಿಮೆ ಅದಂದ್ರೆ 6 ತೆಗೆದುಬಿಡ್ರಿ. 25ರಾಗ 6 ಕಳೆದ್ರ ಎಷ್ಟು? 15ರಾಗ 6 ಕಳೆದ್ರ ಇದು 19 ಅಂತ ಕೇಳ್ತೀವಿ. 19ನ ಬರ್ಕೋಬೇಕು. ಎಷ್ಟನ್ನು ತೊಗೊಂಬಂದು ಕಳೆದ್ರಿ ಇಲ್ಲಿ? 6 ತೊಗೊಂಬಂದು ಕಳೆದ್ರಿ. 6 ವರ್ಗ ಎಷ್ಟು? 36, 1936. ಇದು ಎರಡನೇ ಸತ, ಎರಡನೇ ಟ್ರಿಕ್ಸ್. ಇನ್ನು 44ನ 44 ಇಂಟು 44 ಮಾಡೋದು.
ನಾಲ್ಕು ನಾಲ್ಕಲೆ ಎಷ್ಟಪ್ಪ ಅಂದ್ರೆ 16, ನಾಲ್ಕು ನಾಲ್ಕಲೆ 16, ಮತ್ತು ನಾಲ್ಕು ನಾಲ್ಕಲೆ 16, 16 16 32, 32 1 33. ಇಲ್ಲಿ ಫಸ್ಟ್ನೇ ಸಂಖ್ಯೆ ಹಿಂಗೆ ಸ್ಟಾರ್ಟ್ ಮಾಡಿದ್ರೆ ಲಾಸ್ಟ್ನೇ ಸಂಖ್ಯೆ ಹಿಂಗೆ ಎಂಡ್ ಮಾಡ್ಬೇಕು. ನಾಲ್ಕು ನಾಲ್ಕಲೆ 16, 16 1 3 19, 1936. ನೀವು ಯಾವುದೇ ಥರ ಮಾಡಿದ್ರು 1936 ಬರ್ತದೆ. ಹಾಗಾದ್ರೆ ಬರ್ಬೇಕಪ್ಪ ಅಂದ್ರೆ ಅದು ಸಂಖ್ಯೆ ಯಾವುದಾಗಿರ್ಬೇಕಪ್ಪ ಅಂದ್ರೆ 44 ಆಗಿರಬೇಕು. ನೆಕ್ಸ್ಟ್ ಕ್ವಶನ್ಸ್, ಎರಡು ಅಂಕಿ ಸಂಖ್ಯೆಯ ಅಂಕಿಗಳ ಮೊತ್ತ 14. ಆ ಸಂಖ್ಯೆಯಿಂದ 18ನ್ನು ಕಳೆದಾಗ ಅಂಕಿಗಳು ವ್ಯತಿರಿಕ್ತವಾಗ್ತವೆ. ಆ ಸಂಖ್ಯೆ ಯಾವುದು ಅಂತ ಕ್ವಶನ್ಸ್ ಇದೆ. ಎರಡು ಅಂಕಿ ಸಂಖ್ಯೆಗಳ, ಎರಡು ಅಂಕಿ ಸಂಖ್ಯೆ, ಇಲ್ಲಿ ಎರಡು ಅಂಕಿಗಳದಾವ ಅಷ್ಟು. ಆ ಎರಡು ಅಂಕಿ ಸಂಖ್ಯೆ, ಆ ಸಂಖ್ಯೆಗಳ ಮೊತ್ತ ಕೂಡಿಸಿದ್ರೆ 14 ಆಕತ್ತೆ. ನೋಡ್ರಿ, 7 7 ಕೂಡಿಸಿದ್ರೆ 14 ಆಕ್ಕದ, 8 6 ಕೂಡಿಸಿದ್ರೆ 14 ಆಕ್ಕದ, 9 5 ಕೂಡಿಸಿದ್ರೆ 15 ಆಕ್ಕದ, 8 6 ಕೂಡಿಸಿದ್ರೆ 14 ಆಕ್ಕದ. ಈ ಯಾವ ಸಂಖ್ಯೆಯಿಂದ ನೀವು 18ನ್ನು ಕಳೆದಾಗ ಆ ಸಂಖ್ಯೆಗಳೇನಾಗ್ತವಪ್ಪ ಅಂದ್ರೆ ವ್ಯತಿರಿಕ್ತ ಆಗ್ತಾವು ಅಂತ ಹೇಳ್ತಾರೆ. ವ್ಯತಿರಿಕ್ತ ಅಂದ್ರೆ ಏನಾಗ್ತವಪ್ಪ ಅಂದ್ರೆ ಆ ಸಂಖ್ಯೆಗಳು ಇದು ಫಸ್ಟ್ ಇದ್ದಿದ್ದು ಈ ಸೈಡ್ ಹೋಗ್ತದೆ, ಇದು ಇದ್ದಿದ್ದು ಈ ಸೈಡ್ ಹೋಗ್ತದೆ. ಎರಡೂ ಸಂಖ್ಯೆಗಳು ಸೇಮ್ ಇದ್ವು ಅಂತ ಅಂದಾಗ ಇದು ಆಪ್ಷನ್ಸ್ ಆಗಕ್ಕೆ ಸಾಧ್ಯನೇ ಇಲ್ಲ. ವ್ಯತಿರಿಕ್ತ ಅಂದ್ರೆ 7 1 1 7 ಪೂರ್ವ ಇದ್ದಿದ್ದು ಪಶ್ಚಿಮಕ್ಕೆ ಹೋಗ್ತದೆ, ಅಥವಾ ಪಶ್ಚಿಮ ಇದ್ದಿದ್ದು ಪೂರ್ವಕ್ಕೆ ಆಗ್ತದೆ, ಅಥವಾ ಫಸ್ಟ್ ಇದ್ದಿದ್ದ ಸಂಖ್ಯೆ ಲಾಸ್ಟ್ ಆಗ್ತದೆ, ಲಾಸ್ಟ್ ಇದ್ದ ಸಂಖ್ಯೆ ಫಸ್ಟ್ ಆಗ್ತದೆ ಅಂತ ಹೇಳ್ಯಾರ. ಹಾಗಾದ್ರೆ ಎರಡೂ ಕಡೆ ಸೇಮೇ ಸಂಖ್ಯೆ ಇರೋದ್ರಿಂದ ಇದು ಆಪ್ಷನ್ಸ್ ಆಗಕ್ಕೆ ಸಾಧ್ಯ ಇಲ್ಲ. ಇನ್ನು 86 ಚೆಕ್ ಮಾಡ್ರಿ. 86 ಒಳಗೆ 18ನ್ನು ಕಳೆದಾಗ ನೋಡ್ರಿ, 16ರಾಗ 8 ಕಳೆದ್ರೆ, 16ರಾಗ 8 ಕಳೆದ್ರೆ ಇಲ್ಲ ಎಷ್ಟು ಉಳಿತದ? 8 ಉಳಿತದ. ಇಲ್ಲಿ ನೋಡ್ರಿ, 7 8ರಾಗ 2 ಕಳೆದ್ರೆ 6 ಹಾಕದ. ನೋಡ್ರಿ, 68 ಆಯ್ತು. ಅಂದ್ರೆ ಇಲ್ಲಿ 86 ಇದ್ದಿದ್ದ ಸಂಖ್ಯೆ ಹೋಗಿ 6 ಈ ಸೈಡ್ ಬಂತು, 8 ಈ ಸೈಡ್ ಹೋಯ್ತು. ಹಾಗಾದ್ರೆ ವ್ಯತಿರಿಕ್ತ ಆಗ್ತದಪ್ಪ ಅಂದ್ರೆ ಆ ಸಂಖ್ಯೆ ಯಾವ್ದಾಗಿರ್ತದಪ್ಪ ಅಂದ್ರೆ 86 ಆಗಿರ್ತದೆ. ಇಷ್ಟೇ ಸಿಂಪಲ್ ಇದು ಕ್ವಶನ್ಸು. ಎರಡು ಕೂಡಿಸಿದಾಗ 8 6 ಕೂಡಿಸಿದಾಗ ಕೂಡ 14 ಹಾಕದ. ಅದ್ರಾಗ 18ನ್ನು ಕಳೆದೇವಿ, 86 18 ಕಳೆದೇವಿ, 68 ಆಯ್ತು. ಹಾಗಾದ್ರೆ 8 6 ಇಲ್ಲಿದ್ದಿದ್ದು ಈ ಸೈಡ್ ಬಂತು, 8 ಈ ಸೈಡ್ ಇದ್ದಿದ್ದು ಈ ಸೈಡ್ ಹೋಯ್ತು. ಓಕೆ, ಈ ಥರ ಕ್ವಶನ್ಸ್ಗಳನ್ನು ಏನು ಮಾಡ್ತಿರ್ತಾರಪ್ಪ ಅಂದ್ರೆ ನಿಮ್ಗೆ ಕೇಳ್ತಿರ್ತಾನೆ ಎಕ್ಸಾಮ್ಸ್ನಲ್ಲಿ. ಇನ್ನೂ ಸಾಕಷ್ಟು ಮಾಡಲ್ ಕ್ವಶನ್ ಪೇಪರ್ಗಳನ್ನು ಬಿಡಿಸ್ತಾ ಇರ್ತಿರ್ತೀವಿ. ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ಇಷ್ಟ ಆಯ್ತಪ್ಪ ಅಂದ್ರೆ ಒಂದು ಲೈಕ್ ಮಾಡಿರಿ. ಯಾಕಪ್ಪ ಅಂದ್ರೆ ಸಾಕಷ್ಟು ಕ್ವಶನ್ಸ್ಗಳನ್ನ ಬಿಡಿಸಿದ್ದೀನಿ, ಅವೆಲ್ಲವೂ ನಿಮ್ಗೆ ಏನಾಗ್ತವಪ್ಪ ಅಂದ್ರೆ ಪ್ಲೇಲಿಸ್ಟ್ ಒಳಗಡೆ ಸೀರಿಯಲ್ ಆಗಿ ಸಿಗ್ತಾವೆ. ಧನ್ಯವಾದಗಳು.